ಮೂರು ರಾಶಿಯವರಿಗೆ ಒಂದಷ್ಟು ಪ್ರಾಬ್ಲಮ್ಸ್ ಆಗುತ್ತೆ ಅಂತ ಹೇಳಿದ್ರಿ ಈ ಗ್ರಹಣದಿಂದ. ಈ ಸೂರ್ಯಗ್ರಹಣ ಆದಮೇಲೆ 12 ರಾಶಿಯನ್ನ ಪರಿಗಣಿಸಿ ಹೇಳೋದಾದ್ರೆ ದ್ವಾದಶ ರಾಶಿಗಳ ಫಲಾನುಫಲ ಯಾವ ರೀತಿಯಾಗಿರುತ್ತೆ?
ನೋಡಿ, ಮೊದಲಿಗೆ ಮೇಷರಾಶಿಯವರ ಬಗ್ಗೆ ತಿಳ್ಕೊಳ್ಳೋಣ. ಈ ಗ್ರಹಣದ ಸಂದರ್ಭದಲ್ಲಿ ಇವರಿಗೆ ರಾಶ್ಯಾಧಿಪತಿ ಕುಜ ತುಲಾ ರಾಶಿಯಲ್ಲಿ ಸಪ್ತಮ ಸ್ಥಾನದಲ್ಲಿ ಇರೋದ್ರಿಂದ ಮತ್ತೆ ಅದರ ದೃಷ್ಟಿ ಬೀಳೋದ್ರಿಂದ ಗುರು ದೃಷ್ಟಿ ಮತ್ತೆ ವಿವಾಹಕ್ಕೆ ಸಂಬಂಧಪಟ್ಟಂತ ಶುಭ ಕಾರ್ಯಗಳು ಪ್ರಾಪ್ತಿ ಆಗುವಂಥ ಸಾಧ್ಯತೆ ಮೇಷರಾಶಿಯವರು ಕಂಡು ಬರುತ್ತೆ. ಆರೋಗ್ಯ ಸಮಸ್ಯೆ ನಿವಾರಣೆ ಆಗುವಂಥದ್ದು ಇರುತ್ತೆ. ಮತ್ತೆ ಕೆಲವೊಂದು ಜಗಳಗಳು, ಕಿರಿಕಿರಿ ಇವೆಲ್ಲವೂ ಸಹ ಹೆಚ್ಚು ಕಾಡುವಂಥದ್ದು ಮೇಷರಾಶಿಯವರಿಗಿರುತ್ತೆ. ಒಟ್ಟಾರೆ ಶುಭ ಕಾರ್ಯಗಳಿಗೆ ಯಾವುದೇ ರೀತಿಯಾದಂಥ ತೊಂದರೆಗಳು ಬರೋದಿಲ್ಲ. ಇನ್ನು ಪಂಚಮ ಸ್ಥಾನದಲ್ಲಿ ಕುಜ ಶುಕ್ರರು ಇರೋದ್ರಿಂದ ಒಂದಷ್ಟು ದಂಪತಿಗಳ ನಡುವೆ ಕಲಹಗಳು ಮತ್ತೆ ಅದರ ಜೊತೆಗೆ ಆರೋಗ್ಯದ ಸಮಸ್ಯೆಗಳು ಉಂಟಾಗುವಂಥ ಸಾಧ್ಯತೆ ಕಂಡುಬರುತ್ತೆ. ಇನ್ನು ಹಾಗೂ ಮಕ್ಕಳ ವಿಚಾರದಲ್ಲಿ ಒಂದಷ್ಟು ಹೇಳಿಕೆ ಅಷ್ಟಾಗಿರೋದಿಲ್ಲ, ಯಾಕೆಂದ್ರೆ ಪಂಚಮ ಸ್ಥಾನದಲ್ಲಿ ಸಂಭವಿಸ್ತಾ ಇರೋದ್ರಿಂದ ಆರೋಗ್ಯ ಮತ್ತೆ ಮಕ್ಕಳ ವಿಚಾರದಲ್ಲಿ ತೊಂದರೆಗಳು ಅನ್ವಯಿಸುವಂಥದ್ದಿರುತ್ತೆ. ಅದರ ಜೊತೆಗೆ ಬೆಂಕಿಗೆ ಸಂಬಂಧಪಟ್ಟಂತ ಅವಘಡಗಳು ಉಂಟಾಗುವಂಥ ಸಾಧ್ಯತೆ ಇರುತ್ತೆ, ಸ್ವಲ್ಪ ಎಚ್ಚರಿಕೆ ಇರಬೇಕಾಗುತ್ತೆ. ಇನ್ನು ವೃಷಭ ರಾಶಿಯವರಿಗಂತೂ ರಾಶ್ಯಾಧಿಪತಿ ಶುಕ್ರಗ್ರಹ ಚತುರ್ಭಾವದಲ್ಲಿ ಇರೋದ್ರಿಂದ, ಕೇತುಗ್ರಸ್ತವಾಗಿರೋದ್ರಿಂದ ಆರೋಗ್ಯದ ಸಮಸ್ಯೆ ಉಂಟಾಗುತ್ತೆ. ಸ್ವಲ್ಪ ಆರೋಗ್ಯದ ಬಗ್ಗೆ ಹೆಚ್ಚು ಗಮನ ಕೊಡಬೇಕಾಗುತ್ತೆ ವೃಷಭ ರಾಶಿಯವರು. ಮತ್ತೆ ಪಂಚಮ ಸ್ಥಾನದಲ್ಲಿ ಗ್ರಹಣ ಸಂಭವಿಸ್ತಾ ಇರುವಂತಹದ್ದಾಗಿರೋದ್ರಿಂದ ಗರ್ಭಿಣಿಯರಿಗಂತೂ ಹೆಚ್ಚು ಆರೋಗ್ಯದ ಬಗ್ಗೆ ಹೆಚ್ಚು ಗಮನ ಕೊಡಿ. ಇನ್ನು ಪಂಚಮ ಸ್ಥಾನದಲ್ಲಿ ಬುಧ ಸ್ವಕ್ಷೇತ್ರದಲ್ಲಿ ಉಚ್ಚ ಸ್ಥಾನದಲ್ಲಿ ಇರೋದ್ರಿಂದ ವಿದ್ಯಾಭ್ಯಾಸದಲ್ಲಿ ಉತ್ತಮವಾಗಿರುತ್ತೆ, ಯಾವುದೇ ರೀತಿ ತೊಂದರೆ ಇರೋದಿಲ್ಲ. ಮಕ್ಕಳಿಂದ ಒಂದಷ್ಟು ಪೋಷಕರಿಗೆ ಒಂದಷ್ಟು ನೆಮ್ಮದಿ ಹಾಳಾಗುವಂಥದ್ದು ಕಂಡು ಬರುವಂಥದ್ದು ಇರುತ್ತೆ. ಇನ್ನು ಕುಜ ವೃಷಭ ರಾಶಿಯಲ್ಲಿ ಅಷ್ಟಮ ಸ್ಥಾನದಲ್ಲಿ ಇರೋದ್ರಿಂದ ದಂಪತಿಗಳ ನಡುವೆ ಅಷ್ಟಾಗಿ ಹೊಂದಾಣಿಕೆ ಇರೋದಿಲ್ಲ, ಸ್ವಲ್ಪ ಚಿಕ್ಕ ಪುಟ್ಟ ವಿಚಾರದಲ್ಲಿ ಡಿಸ್ಟರ್ಬೆನ್ಸ್ ಆಗುವಂಥ ಸಾಧ್ಯತೆ ಇರುತ್ತೆ. ಇನ್ನು ಕರ್ಮಸ್ಥಾನದಲ್ಲಿ ರಾಹು ಇರೋದ್ರಿಂದ ಉದ್ಯೋಗ ಸ್ಥಾನದಲ್ಲಿ ತೊಂದರೆ ಉಂಟಾಗುವಂಥದ್ದಿರುತ್ತೆ. ಉದ್ಯೋಗದ ವಿಚಾರದಲ್ಲಿ ಬದಲಾವಣೆ ಒಂದು ಮಾಡಿಕೊಳ್ಳುವಂಥದ್ದಿರುತ್ತೆ ಅಥವಾ ಕೆಲಸ ಕಳ್ಕೊಳ್ಳುವಂಥ ಸಾಧ್ಯತೆ ಕಂಡುಬರುತ್ತೆ. ಇನ್ನು ಮಿಥುನ ರಾಶಿಯವರಿಗಂತೂ ಈ ಜನ್ಮ ಗುರು ಏನಾಗುತ್ತೆ ಅಂದರೆ ಜನ್ಮದಲ್ಲೇ ಗುರು ಇರೋದ್ರಿಂದ ಒಂದಷ್ಟು ಚಿಂತೆ ಹೆಚ್ಚಾಗಿ ಕಾಡುವಂಥ ಸಾಧ್ಯತೆ ಇರುತ್ತೆ ಗ್ರಹಣದ ಪ್ರಭಾವದಿಂದ. ಕರ್ಮಸ್ಥಾನಾಧಿಪತಿಯು ರಾಶಿಯಲ್ಲೇ ಇರೋದ್ರಿಂದ ಬ್ಯಾಂಕಿಂಗ್ ಸಂಬಂಧಪಟ್ಟಂಥದ್ದು ಏನಾದರೂ ವ್ಯವಹಾರ ಇಟ್ಕೊಳ್ಳುವಂಥವ್ರು ಅಥವಾ ಬ್ಯಾಂಕಲ್ಲಿ ಕೆಲಸ ಮಾಡುವಂಥವ್ರಿಗೆ ಹೆಚ್ಚು ಅನುಕೂಲ ಉಂಟಾಗುವಂಥ ಸಾಧ್ಯತೆ ಇರುತ್ತೆ. ಇನ್ನು ಸಹೋದರ ವಿಚಾರದಲ್ಲಿ ನಾವು ನೋಡೋಕ್ಕೋದ್ರೆ ಅಷ್ಟಾಗಿ ಬಾಂಧವ್ಯತೆ ಇರೋದಿಲ್ಲ. ಪಿತೃ ಸ್ಥಾನದಲ್ಲಿ ರಾಹು ಇರೋದ್ರಿಂದ ಪಿತ್ರಾರ್ಜಿತ ಆಸ್ತಿ ವಿಚಾರಕ್ಕೆ ಸಂಬಂಧಪಟ್ಟಂತಹದ್ದು ವ್ಯಾಜ್ಯಗಳು ಉಂಟಾಗುವ ಸಾಧ್ಯತೆ ಇರುತ್ತೆ. ಅದ್ರ ಬಗ್ಗೆ ಸ್ವಲ್ಪ ಹೆಚ್ಚು ಗಮನ ಕೊಡಬೇಕಾಗತ್ತೆ. ಇನ್ನು ಅದರ ಜೊತೆಗೆ ಪಂಚಮ ಸ್ಥಾನದಲ್ಲಿ ಕೇತು ಇದ್ದು ಪಂಚಮಾಧಿಪತಿ ಯಾರು ಶುಕ್ರಗ್ರಹ ಕೇತುವಿನ ಜೊತೆ ಸಂಯೋಗ ಹೊಂದಿರೋದ್ರಿಂದ ಈ ವಾಹನಗಳ ವಿಚಾರದಲ್ಲಿ ಓಡಿಸುವಂಥವ್ರಿಗೆ ಒಂದು ಭಾರಿಯಾದಂತಹ ಹೊಡೆತ ಬೀಳುವಂಥದ್ದಿರುತ್ತೆ. ವಾಹನ ಅಪಘಾತಗಳು ಇಂಥದ್ದೆಲ್ಲ ಸಮಸ್ಯೆಗಳು ಉಂಟಾಗುವಂಥದ್ದಿರುತ್ತೆ, ಸ್ವಲ್ಪ ಎಚ್ಚರಿಕೆ ಇರಬೇಕು. ಮತ್ತು ಅದ್ರ ಜೊತೆ ಬೆಂಕಿಯಿಂದ ಅವಘಡಗಳು ಉಂಟಾಗುತ್ತೆ, ಸರ್ಜರಿ ಆಗುವಂಥ ಸಾಧ್ಯತೆಗಳು ಕಂಡು ಬರುವಂಥದ್ದು ಮಿಥುನ ರಾಶಿಯವರಿಗೆ ಇರುತ್ತೆ. ಹಾಗಾಗಿ ವಾಹನ ಓಡಿಸುವಾಗ ಸ್ವಲ್ಪ ಎಚ್ಚರಿಕೆ ಅಗತ್ಯ ಇದೆ. ಇನ್ನು ಕರ್ಕಾಟಕ ರಾಶಿಯವರಿಗಂತೂ ರಾಶ್ಯಾಧಿಪತಿ ಚಂದ್ರಗ್ರಹ ಫಲಗಳು ಹೇಗೆ ಕೊಡುತ್ತೆ ಅಂತ ಹೇಳಿದ್ರೆ, ಸೂರ್ಯ ಗ್ರಹಣಕ್ಕೆ ಒಳಗಾಗಿರೋದ್ರಿಂದ ಇದರಿಂದ ಮಾನಸಿಕ ಕಾಯಿಲೆಗಳು ಉಂಟಾಗುವಂಥ ಸಾಧ್ಯತೆ ಇರುತ್ತೆ. ಪಿತೃಕಾರಕ ರವಿಯ ಮೇಲೆ ಪಿತೃ ಸ್ಥಾನಾಧಿಪತಿ ಶನಿ ವಕ್ರಿ ದೃಷ್ಟಿ ಇರೋದ್ರಿಂದ ತಂದೆಗೆ ಅಷ್ಟು ಒಳ್ಳೆಯದಲ್ಲ ಅಂತಲೂ ಹೇಳಬಹುದಾಗಿದೆ. ಮತ್ತೆ ತಂದೆ ಮಕ್ಕಳ ನಡುವೆ ಒಂದಿಷ್ಟು ಕಲಹಗಳು ಉಂಟಾಗುವಂಥದ್ದು, ವ್ಯಾಜ್ಯಗಳು ಉಂಟಾಗುವಂಥ ಸಾಧ್ಯತೆಗಳು ಕಂಡುಬರುತ್ತೆ. ಇನ್ನು ಅದ್ರ ಜೊತೆಗೆ ಪಿತ್ರಾರ್ಜಿತ ಆಸ್ತಿ ವಿಚಾರಗಳ ಇದರಲ್ಲಿ ವಿವಾದಗಳು ಸಹ ಹೆಚ್ಚಾಗಿ ಕಂಡುಬರುವಂಥದ್ದಿರುತ್ತೆ. ಇನ್ನು ಚತುರ್ಭಾವದಲ್ಲಿ ಶನಿ ಇರುವುದರಿಂದ ತಾಯಿಗೆ ಅಶುಭ, ಮಕ್ಕಳ ವಿದ್ಯಾಭ್ಯಾಸದ ಮೇಲೇನೂ ತೊಂದರೆಗಳು ಉಂಟಾಗುವಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಇನ್ನು ಚಂದ್ರ ಗುರುವಿನ ವಿಚಾರದಲ್ಲಿ ನಾವು ನೋಡೋಕೋದ್ರೆ ಕೇಂದ್ರದಲ್ಲಿ ಇರೋದ್ರಿಂದ ಏನೇ ಕಷ್ಟಗಳು ಬಂದ್ರೇನು ಇವರು ಕರ್ಕಾಟಕ ರಾಶಿಯವರು ನಿಭಾಯಿಸುವಂಥ ಸಾಧ್ಯತೆ ಕಂಡುಬರುತ್ತೆ. ಇನ್ನು ಸಿಂಹರಾಶಿಯವರಿಗಂತೂ ರಾಶ್ಯಾಧಿಪತಿ ಗ್ರಹಣಕ್ಕೀಡಾಗಿರೋದ್ರಿಂದ ಅಷ್ಟು ಒಳ್ಳೆಯದಲ್ಲ. ಆರೋಗ್ಯದ ಬಗ್ಗೆ ಹೆಚ್ಚು ಹೊಡೆತ ಬೀಳುವಂಥದ್ದಿರುತ್ತೆ. ಆರೋಗ್ಯದ ಬಗ್ಗೆ ಹೆಚ್ಚು ಗಮನ ಕೊಡಬೇಕಾಗುತ್ತೆ. ಮತ್ತೆ ಶತ್ರುಗಳು ಹೆಚ್ಚು ತೊಂದರೆಗಳಾಗುವಂಥದ್ದಿರುತ್ತೆ ಶತ್ರುಗಳಿಂದ. ಮತ್ತೆ ಬುಧ ಧನಸ್ಥಾನದಲ್ಲಿ ಇರೋದ್ರಿಂದ ಬಿಸ್ನೆಸ್ ವಿಚಾರದಲ್ಲಿ ಒಂದಷ್ಟು ಉತ್ತಮವಾದಂಥ ಫಲಗಳನ್ನು ನಿರೀಕ್ಷೆಯನ್ನು ಮಾಡಬಹುದಾಗಿದೆ. ಮತ್ತೆ ಲಾಭಾಧಿಪತಿ ಗುರುಗ್ರಹನು ಹಣಕಾಸಿನ ವಿಚಾರಕ್ಕೆ ಸಂಬಂಧಪಟ್ಟಂತಹದ್ದು ಒಂದಷ್ಟು ತೊಂದರೆಗಳ ವಿಚಾರದಲ್ಲಿ ಹೆಚ್ಚು ಕೊಡುವಂಥದ್ದಿರುತ್ತೆ. ಎಷ್ಟೇ ಸಂಪಾದನೆ ಮಾಡಿದ್ರೂ ದುಡ್ಡು ಉಳಿಯೋದಿಲ್ಲ. ಮತ್ತೆ ಅದ್ರ ಜೊತೆಗೆ ವ್ಯಯಾಧಿಪತಿ ಚಂದ್ರಗ್ರಹ ಇಲ್ಲಿ ಗ್ರಹಣಕ್ಕೀಡಾಗಿರೋದ್ರಿಂದ ಸಂಪಾದನೆ ಮಾಡಿದ್ರು ಒಂದಷ್ಟು ದುಡ್ಡು ಕಳ್ಕೊಳ್ಳುವಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಇನ್ನು ತೃತೀಯದಲ್ಲಿ ಕುಜ ಇರೋದ್ರಿಂದ ಬಹಳ ಒಳ್ಳೆಯದು, ಆದರೆ ಶತ್ರುಗಳು ಜಾಸ್ತಿ ಉಂಟಾಗುವಂಥದ್ದಿರುತ್ತೆ. ಇನ್ನು ಕರ್ಮಸ್ಥಾನದಲ್ಲಿ ಶುಕ್ರ ಮತ್ತೆ ಕೇತು ಇರೋದ್ರಿಂದ ಆಧ್ಯಾತ್ಮಿಕ ಚಿಂತೆ ಹೆಚ್ಚಾಗುವಂಥದ್ದಿರುತ್ತೆ. ಆಧ್ಯಾತ್ಮಿಕ ಒಲವು, ಪೂಜೆ ಪುನಸ್ಕಾರಗಳ ಬಗ್ಗೆ ಹೆಚ್ಚು ಒಲವನ್ನು ಕೊಡುವಂಥದ್ದಿರುತ್ತೆ. ಸಪ್ತಮ ಸ್ಥಾನದಲ್ಲಿ ರಾಹು ಇರೋದ್ರಿಂದ ಹಾಗೂ ಪಂಚಮಾಧಿಪತಿ ಗುರುವಿನ ದೃಷ್ಟಿ ಇರೋದ್ರಿಂದ ವಿವಾಹ ನಿಶ್ಚಯ ಆಗುವಂಥದ್ದಿರುತ್ತೆ. ಮತ್ತೆ ಅದರ ಜೊತೆ ವಿವಾಹದ ವಿಚಾರದಲ್ಲಿ ಏನಾದರೂ ಈಗಾಗಲೇ ಸೆಟ್ ಆಗಿದ್ರೇನೋ ಅದು ಮುಂದಕ್ಕೆ ಹೋಗಬಹುದು ಅನ್ನುವಂಥದ್ದನ್ನು ಹೇಳಬಹುದಾಗಿದೆ. ಇನ್ನು ಕನ್ಯಾ ರಾಶಿಯವರಿಗಂತೂ ಇಲ್ಲಿ ಗ್ರಹಣ ಸಂಭವಿಸ್ತಾ ಇರೋದ್ರಿಂದ ಕನ್ಯಾ ರಾಶಿಯವರಿಗೆ ರವಿ ಅಮಾವಾಸ್ಯೆ ಚಂದ್ರನ ಜೊತೆ ಇರೋದ್ರಿಂದ ಏಕಾದಶಾಧಿಪತಿ ವಿಚಾರದಲ್ಲಿ ನಾವು ಚಂದ್ರಗ್ರಹಣ ವಿಚಾರ ಹಾಕ್ತಾ ಇರೋದ್ರಿಂದ ಒಂದಷ್ಟು ತಾಯಿಗೆ ಅಷ್ಟಾಗಿ ಆರೋಗ್ಯದ ವಿಚಾರದಲ್ಲಿ ಚೆನ್ನಾಗಿರೋದಿಲ್ಲ, ಆರೋಗ್ಯದ ಬಗ್ಗೆ ಹೆಚ್ಚು ಗಮನ ಕೊಡಬೇಕಾಗತ್ತೆ. ಮತ್ತೆ ರಾಷ್ಟ್ರಾಧಿಪತಿ ಸ್ವಕ್ಷೇತ್ರದಲ್ಲಿ ಉಚ್ಚ ಸ್ಥಾನದಲ್ಲಿರೋದ್ರಿಂದ ಬಿಸ್ನೆಸ್ ವ್ಯವಹಾರದಲ್ಲಿ ಹೆಚ್ಚು ಅನುಕೂಲ ಉಂಟಾದರೂ ಎಷ್ಟೇ ಸಂಪಾದನೆ ಮಾಡಿದ್ರೂ ದುಡ್ಡು ನಿಲ್ಲಲ್ಲ, ಖರ್ಚುಗಳು ಜಾಸ್ತಿ ಆಗುವಂಥದ್ದು ಇರುತ್ತೆ, ಮತ್ತೆ ದುಡ್ಡು ಕಳ್ಕೊಳ್ಳುವಂಥ ಸಾಧ್ಯತೆಗಳು ಸಹ ಇರುತ್ತೆ. ಇನ್ನು ಕನ್ಯಾ ರಾಶಿಯಲ್ಲಿ ಗ್ರಹಣ ಸಂಭವಿಸ್ತಾ ಇರೋದ್ರಿಂದ ಅಷ್ಟು ನೆಮ್ಮದಿ ಇರೋದಿಲ್ಲ, ಅಶಾಂತಿ ಕಾಡಿಸುವಂಥ ಸಾಧ್ಯತೆಗಳು ಇರುತ್ತೆ. ಇನ್ನು ಸಪ್ತಮ ಸ್ಥಾನದಲ್ಲಿ ವಕ್ರಿ ಶನಿ ಇರೋದ್ರಿಂದ ವಿವಾಹ ವಿಳಂಬ ಆಗುವಂಥದ್ದಿರುತ್ತೆ, ನಿಶ್ಚಯವಾದಂಥ ಮದುವೆನೂ ಸಹ ಮುಂದಕ್ಕೆ ಹೋಗುವಂಥ ಸಾಧ್ಯತೆಗಳು ಕಂಡುಬರುತ್ತೆ. ಇನ್ನು ಕರ್ಮಸ್ಥಾನದಲ್ಲಿ ಗುರುಗ್ರಹ ಅಂದ್ರೆ ಮಿಥುನ ರಾಶಿಯಲ್ಲಿ ಗುರು ಇರೋದ್ರಿಂದ ವೃತ್ತಿ ಜೀವನದಲ್ಲಿ ಉತ್ತಮವಾಗಿ ಕಂಡುಬರುವಂಥ ಸಾಧ್ಯತೆ ಇರುತ್ತೆ. ಇನ್ನು ತುಲಾರಾಶಿಯವರಿಗಂತೂ ರಾಶ್ಯಾಧಿಪತಿ ಶುಕ್ರ ಕೇತು ಸಹ ಒಂದು ಹಸ್ತಗ್ರತವಾಗಿರೋದ್ರಿಂದ ಆರೋಗ್ಯದ ವಿಚಾರದಲ್ಲಿ ಅಷ್ಟು ಒಳ್ಳೆಯದಲ್ಲ. ಮತ್ತೆ ಆರೋಗ್ಯದ ವಿಚಾರದಲ್ಲಿ ಒಂದಷ್ಟು ಸಮಸ್ಯೆಗಳು ಬಂದರೆ ವ್ಯವಹಾರದಲ್ಲಿ ನಾವು ನೋಡೋಕ್ಕೋದ್ರೆ ಲಾಭ ಸ್ಥಾನದಲ್ಲಿ ಶುಕ್ರ ಇರೋದ್ರಿಂದ ಹಣಕಾಸಿನ ವಿಚಾರದಲ್ಲಿ ಹೆಚ್ಚು ಅನುಕೂಲ ಕಂಡು ಬರುವಂಥದ್ದು ತುಲಾ ರಾಶಿಯವರಿಗಿರುತ್ತೆ. ಮತ್ತೆ ರಾಶಿಯಲ್ಲಿ ಕುಜ ಇರೋದ್ರಿಂದ ಅತಿಯಾದಂಥ ಕೋಪ ಮತ್ತೆ ಕೆಲಸದ ಒತ್ತಡಗಳು ಉಂಟಾಗುವಂಥ ಸಾಧ್ಯತೆ ಕಂಡು ಬರುತ್ತೆ. ಇನ್ನು ಸಪ್ತಮ ಸ್ಥಾನದಲ್ಲಿ ಕುಜ ಸಪ್ತಮಕ್ಕೆ ದೃಷ್ಟಿ ಬೀಳೋದ್ರಿಂದ ವಿವಾಹ ಶುಭ ಕಾರ್ಯಗಳು ಅನುಕೂಲ ಆಗುವಂಥ ಸಾಧ್ಯತೆ ಕಂಡು ಬರುತ್ತೆ. ಆರನೇ ಮನೆಯಲ್ಲಿ ಶನಿ ಇರೋದ್ರಿಂದ ಹಾಗೂ ನವಮ ಸ್ಥಾನದಲ್ಲಿ ಗುರು ಇರೋದ್ರಿಂದ ಉತ್ತಮವಾದಂಥ ಫಲಗಳನ್ನ ನಿರೀಕ್ಷೆಯನ್ನ ಮಾಡಬಹುದಾಗಿದೆ. ಇನ್ನು ವ್ಯಯಸ್ಥಾನದಲ್ಲಿ ಪಿತೃಸ್ಥಾನಾಧಿಪತಿ ಬುಧ ಪಿತೃಕಾರಕ ರವಿಯ ಜೊತೆ ಹಾಗೂ ಮಾತೃಕಾರಕ ಚಂದ್ರ ಜೊತೆ ಇರೋದ್ರಿಂದ ಮತ್ತೆ ಗ್ರಹಣಕ್ಕೀಡಾಗಿರೋದ್ರಿಂದ ತಾಯಿಗೆ ಅಷ್ಟು ಒಳ್ಳೆಯದಲ್ಲ, ವ್ಯವಹಾರದಲ್ಲಿ ತೊಂದರೆಗಳು ಉಂಟಾಗುವಂಥ ಸಾಧ್ಯತೆಗಳು ಕಂಡುಬರುತ್ತೆ. ಇನ್ನು ವೃಶ್ಚಿಕ ರಾಶಿಯವರಿಗಂತೂ ರಾಶ್ಯಾಧಿಪತಿ ಕುಜ ವ್ಯಯಸ್ಥಾನದಲ್ಲಿರೋದ್ರಿಂದ ಖರ್ಚುಗಳು ಜಾಸ್ತಿ ಉಂಟಾಗುವಂಥ ಸಾಧ್ಯತೆಗಳು ಕಂಡುಬರುತ್ತೆ. ಇನ್ನು ಚತುರ್ಥದಲ್ಲಿ ರಾಹು ಇರೋದ್ರಿಂದ ತಾಯಿಗೆ ತೊಂದರೆ, ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅಡೆತಡೆಗಳು ಉಂಟಾಗುವಂಥ ಸಾಧ್ಯತೆಗಳು ಕಂಡುಬರುತ್ತೆ ಗ್ರಹಣದ ವಿಚಾರದಲ್ಲಿ. ಪಂಚಮ ಸ್ಥಾನದಲ್ಲಿ ವಕ್ರಿ ಶನಿ ಇರೋದ್ರಿಂದ ಮಕ್ಕಳಿಂದ ನೆಮ್ಮದಿ ಇರೋದಿಲ್ಲ, ಒಂದಷ್ಟು ಕಿರಿಕಿರಿ ಉಂಟಾಗುವಂಥದ್ದು ಸಾಧ್ಯತೆ ಇರುತ್ತೆ ತಂದೆ ತಾಯಿಗೆ. ಹಾಗೂ ಪಂಚಮ ಶನಿ ನಡೆಯೋದ್ರಿಂದ, ಇವರಿಗೆ ಪಂಚಮ ಶನಿ ಬೇರೆ ನಡೀತಾ ಇರೋದ್ರಿಂದ ಯಾವುದೇ ಕೆಲಸಗಳು ಸರಿಯಾದಂಥ ಸಮಯಕ್ಕೆ ಅನುಕೂಲ ಆಗೋದಿಲ್ಲ. ಮತ್ತೆ ಸಪ್ತಮ ಸ್ಥಾನದಲ್ಲಿ ಶುಕ್ರಗ್ರಹ ದಶಮ ಸ್ಥಾನದಲ್ಲಿ ಇರೋದ್ರಿಂದ ಮತ್ತೆ ಕೇತುಗ್ರಸ್ತವಾಗಿರೋದ್ರಿಂದ ದಂಪತಿಗಳ ನಡುವೆನೂ ಅಷ್ಟಾಗಿ ಹೊಂದಾಣಿಕೆ ಇರೋದಿಲ್ಲ, ಚಿಕ್ಕ ಪುಟ್ಟ ವಿಚಾರದಲ್ಲಿ ತೊಂದರೆಗಳು ಬರುತ್ತೆ. ಉದ್ಯೋಗದ ವಿಚಾರದಲ್ಲಿನೂ ಒಂದಷ್ಟು ತೊಂದರೆಗಳು ಉಂಟಾಗುವಂಥ ಸಾಧ್ಯತೆ ಇರುತ್ತೆ. ಮತ್ತೆ ಕೆಲಸದ ವಿಚಾರದಲ್ಲಿ ಕಳೆದುಕೊಳ್ಳುವಂಥದ್ದು ಇರುತ್ತೆ. ಕೆಲಸ ಏನಾದರೂ ಬಿಟ್ಟು ಬೇರೆ ಕೆಲಸಕ್ಕೆ ಏನಾದರೂ ಪ್ರಯತ್ನ ಮಾಡ್ತಾ ಇದ್ರೇನು ತೊಂದರೆಗಳು ಉಂಟಾಗುವಂಥದ್ದು ಸಾಧ್ಯತೆ ಇರುತ್ತೆ. ಇನ್ನು ಧನುರ್ ರಾಶಿಯವರಿಗಂತೂ ರಾಶ್ಯಾಧಿಪತಿ ಗುರು ಸಪ್ತಮ ಸ್ಥಾನದಲ್ಲಿ ಇರೋದ್ರಿಂದ ವಿವಾಹ ಶುಭ ಕಾರ್ಯಗಳು ನಡೆಯುವಂಥದ್ದಿರುತ್ತೆ, ಅನುಕೂಲ ಹೆಚ್ಚಾಗುವಂಥದ್ದಿರುತ್ತೆ. ಮತ್ತೆ ಧನುರ್ ರಾಶಿಯವರಿಗಂತೂ ಈಗಾಗಲೇ ಅರ್ಧಾಷ್ಟಮ ಶನಿ ನಡೀತಾ ಇರೋದ್ರಿಂದ ಒಂದಷ್ಟು ಶನಿಯ ದೃಷ್ಟಿನೂ ಸಹ ಒಳಗಾಗಿರೋದ್ರಿಂದ ಕೆಲಸ ಕಾರ್ಯಗಳು ಒಂದಷ್ಟು ನಿಧಾನ ಆಗುವಂಥದ್ದಿರುತ್ತೆ. ಮತ್ತೆ ಅದರ ಜೊತೆಗೆ ನೆಮ್ಮದಿ ಇರೋದಿಲ್ಲ, ಅಶಾಂತಿ ಕಾಡುವಂಥದ್ದಿರುತ್ತೆ. ಕೆಲಸ ಕಾರ್ಯಗಳಲ್ಲಿನೂ ಸಹ ತೊಂದರೆಗಳು ಉಂಟಾಗುವಂಥದ್ದು ಧನುರಾಶಿಯವರು ಕಂಡು ಬರುತ್ತೆ. ಆರೋಗ್ಯದ ವಿಚಾರದಲ್ಲಂತೂ ಶುಕ್ರಕೇತು ಒಂದು ಇರೋದ್ರಿಂದ ಆರೋಗ್ಯ ಸ್ಥಾನದಲ್ಲಿ ಒಂದಷ್ಟು ಸಮಸ್ಯೆಗಳು ಉಂಟಾಗುವಂಥದ್ದಿರುತ್ತೆ ಆರೋಗ್ಯದ ಮೇಲೆ. ಕರ್ಮಸ್ಥಾನದಲ್ಲಿ ಚಂದ್ರ ಮತ್ತೆ ರವಿ ಬುಧ ಗ್ರಹಗಳು ಗ್ರಹಣಕ್ಕೀಡಾಗಿರೋದ್ರಿಂದ ಉದ್ಯೋಗದಲ್ಲಿ ನೆಮ್ಮದಿ ಇರೋದಿಲ್ಲ, ಉದ್ಯೋಗವನ್ನು ಕಳೆದುಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಸ್ವಲ್ಪ ಕೆಲಸದ ವಿಚಾರದಲ್ಲಿ ಹೆಚ್ಚು ಎಚ್ಚರಿಕೆ ಅಗತ್ಯ ಇದೆ ಧನುರಾಶಿಯವರಿಗೆ. ಪಂಚಮಾಧಿಪತಿ ಲಾಭಸ್ಥಾನದಲ್ಲಿರೋದ್ರಿಂದ ಭೂಮಿಯಿಂದ ಲಾಭ, ಏನಾದರೂ ಸ್ವಂತ ಮನೆ ಕಟ್ಟೋದಕ್ಕೆ ಸಾಧ್ಯ ಆಗುವಂಥದ್ದಿರುತ್ತೆ. ಹಾಗಾಗಿ ಮನೆ ವಿಚಾರದಲ್ಲಿ ಹೆಚ್ಚು ಅನುಕೂಲ ಉಂಟಾಗುವಂಥದ್ದು ಧನುರಾಶಿಯವರಿಗೆ ಕಂಡುಬರುತ್ತೆ. ಇನ್ನು ಮಕರ ರಾಶಿಯವರಿಗಂತೂ ಈಗಾಗಲೇ ನಾನು ಹೇಳಿದೆ, ಮಕರ ರಾಶಿಯವರಿಗೆ ಸ್ವಲ್ಪ ಗ್ರಹಣ ಅಷ್ಟು ಚೆನ್ನಾಗಿಲ್ಲ ಅಂತ. ಮತ್ತೆ ರಾಶ್ಯಾಧಿಪತಿ ಶನಿ ತೃತೀಯ ಸ್ಥಾನದಲ್ಲಿರೋದ್ರಿಂದ ಒಂದಷ್ಟು ಒಳ್ಳೆಯ ಫಲಗಳನ್ನು ಕೊಡ್ತಾ ಇದ್ರೇನು ಸಹ ಶತ್ರುಗಳು ಜಾಸ್ತಿ ಆಗಿ ನೆಮ್ಮದಿ ಹಾಳಾಗುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಮತ್ತು ಖರ್ಚುಗಳು ಸಹ ಹೆಚ್ಚಾಗಿ ಇರುವಂಥದ್ದು ಇರುತ್ತೆ. ಇನ್ನು ರಾಶಿಯ ಮೇಲೆ ಕುಜನ ದೃಷ್ಟಿ ಇರೋದ್ರಿಂದ ಕೆಲಸದ ಒತ್ತಡಗಳು ಜಾಸ್ತಿ ಆಗುವಂಥದ್ದು ಇರುತ್ತೆ. ನೀವು ಮಾಡುವಂಥದ್ದು ಬಿಸ್ನೆಸ್ಸಲ್ಲಿ ಆಗ್ಬೋದು ಅಥವಾ ಸ್ವಂತ ಕೆಲಸದ ವಿಚಾರದಲ್ಲಿ ಏನಾದರೂ ದುಡ್ಡಿನ ಇನ್ವೆಸ್ಟ್ಮೆಂಟ್ ಮಾಡುವಂಥದ್ದು ಇದ್ರೇನು ತೊಂದರೆಗಳು ಉಂಟಾಗುವಂಥದ್ದು ಇರುತ್ತೆ. ಸ್ವಲ್ಪ ಎಚ್ಚರಿಕೆ ಅಗತ್ಯ ಇದೆ. ಮತ್ತು ಅದ್ರ ಜೊತೆ ಕರ್ಮಸ್ಥಾನದಲ್ಲಿ ಲಾಭಾಧಿಪತಿ ಕುಜ ಇರೋದ್ರಿಂದ ಕೆಲಸ ಮಾಡಿದಷ್ಟು ಲಾಭ ಬಂದ್ರೂ ಸಹ ಹಣ ಉಳಿಯೋದಿಲ್ಲ. ಭೂಮಿ ವಿಚಾರದಲ್ಲಿ ಲಾಭ, ಪಿತ್ರಾರ್ಜಿತ ಆಸ್ತಿ ವಿಚಾರದಲ್ಲಿ ಏನಾದರೂ ಪ್ರಯತ್ನ ಮಾಡ್ತಾ ಇದ್ರೂ ಇತ್ಯರ್ಥ ಆಗುವಂಥದ್ದಿರುತ್ತೆ. ಅಷ್ಟಮ ಸ್ಥಾನದಲ್ಲಿ ಪಂಚಮಾಧಿಪತಿ ಶುಕ್ರ ಕೇತುಗ್ರಸ್ತವಾಗಿರೋದ್ರಿಂದ ಒಂದು ಮಕ್ಕಳ ವಿಚಾರದಲ್ಲಿ ಅಷ್ಟಾಗಿ ಏಳಿಗೆ ಇರೋದಿಲ್ಲ. ಮಕ್ಕಳ ವಿಚಾರದಲ್ಲಿ ಒಂದಿಷ್ಟು ತೊಂದರೆಗಳು ಅನುಭವಿಸುವಂಥದ್ದಿರುತ್ತೆ. ಮತ್ತು ಪಿತೃಸ್ಥಾನದಲ್ಲಿ ಪಿತೃಕಾರಕ ರವಿ ಮತ್ತು ಅದರ ಜೊತೆಗೆ ಚಂದ್ರ ಬುಧನ ಜೊತೆ ಸಂಯೋಗವಾಗಿರೋದ್ರಿಂದ ಮತ್ತು ಗ್ರಹಣಕ್ಕೀಡಾಗಿರೋದ್ರಿಂದ ಆರೋಗ್ಯದ ಮೇಲೆ ಹೆಚ್ಚು ತೊಂದರೆಗಳು ಉಂಟಾಗುವಂಥದ್ದಿರುತ್ತೆ. ತಂದೆಯ ಆರೋಗ್ಯದ ವಿಚಾರದಲ್ಲೇನೂ ಸ್ವಲ್ಪ ಹೆಚ್ಚು ಎಚ್ಚರಿಕೆಯಿಂದ ನೋಡಿಕೊಳ್ಬೇಕಾಗತ್ತೆ. ಇನ್ನು ಕುಂಭರಾಶಿಯವರಿಗಂತೂ ರಾಶಿಯಲ್ಲಿ ರಾಹು ಇರೋದ್ರಿಂದ ಚಂಚಲ ಮನಸ್ಸು, ಸರಿಯಾದಂಥ ಸಮಯಕ್ಕೆ ಕೆಲಸಗಳು ಆಗೋದಿಲ್ಲ. ಮತ್ತು ರಾಶ್ಯಾಧಿಪತಿ ಶನಿ ವಕ್ರಿ ಸ್ಥಿತಿಯಿಂದ ಇರೋದ್ರಿಂದ ಮತ್ತು ಅಮಾವಾಸ್ಯೆ ಚಂದ್ರನ ದೃಷ್ಟಿ ಇರೋದ್ರಿಂದ ಕುಟುಂಬದಲ್ಲಿ ನೆಮ್ಮದಿ ಇರೋದಿಲ್ಲ, ಅಶಾಂತಿ ಕಾಡುತ್ತೆ ಹಾಗೂ ದಂಪತಿಗಳ ನಡುವೆ ಮನಸ್ತಾಪಗಳು ಉಂಟಾಗುವಂಥ ಸಾಧ್ಯತೆಗಳು ಕಂಡುಬರುತ್ತೆ. ಇನ್ನು ರಾಶಿ ಮೇಲೆ ಲಾಭಾಧಿಪತಿ ಗುರು ದೃಷ್ಟಿ ಇರೋದ್ರಿಂದ ಸಂಪಾದನೆ ಚೆನ್ನಾಗಿರುತ್ತೆ. ಇನ್ನು ಸಪ್ತಮ ಸ್ಥಾನದಲ್ಲಿ ಶುಕ್ರ ಮತ್ತು ಕೇತುಗ್ರಸ್ತವಾಗಿರೋದ್ರಿಂದ ಮದುವೆ ಜೀವನದ ವಿಚಾರದಲ್ಲಿ ನಾವು ನೋಡೋಕ್ಕೋದ್ರೆ ಒಂದಷ್ಟು ಸಮಸ್ಯೆಗಳು ಎದುರಾಗುತ್ತೆ. ಪ್ರೇಮ ವೈಫಲ್ಯ ಉಂಟಾಗುವಂಥ ಸಾಧ್ಯತೆ ಉಂಟಾಗುತ್ತೆ. ಮತ್ತು ವಂಚನೆಗೀಡಾಗುವಂಥದ್ದು ಇರುತ್ತೆ. ಯಾರಿಗಾನ ದುಡ್ಡು ಕೊಟ್ಟು ಕಳೆದುಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಸ್ವಲ್ಪ ದುಡ್ಡಿನ ವಿಚಾರದಲ್ಲಿ ಎಚ್ಚರಿಕೆ ಇರಬೇಕು ಈ ಕುಂಭರಾಶಿಯವರು. ಉದ್ಯೋಗದಲ್ಲಂತೂ ಉತ್ತಮವಾಗಿ ಇರುತ್ತೆ. ಇನ್ನು ಮೀನರಾಶಿಯವರಿಗಂತೂ ಗ್ರಹಣದ ಒಂದು ಪ್ರಭಾವ ಹೇಗಿದೆ ಅಂತ ನಾವು ನೋಡೋಕ್ಕೋದ್ರೆ, ಈ ರಾಶಿಯಲ್ಲೇ ಶನಿಯ ಪ್ರಭಾವ ಇರೋದ್ರಿಂದ ಮತ್ತು ಕೆಲಸ ಕಾರ್ಯಗಳಲ್ಲಿ ಒಂದಷ್ಟು ನಿಧಾನ ಆಗುವಂಥದ್ದಿರುತ್ತೆ ಯಾವುದೇ ಕೆಲಸ ಕಾರ್ಯಗಳಲ್ಲಿನೂ. ಸಪ್ತಮ ಸ್ಥಾನದಲ್ಲಿ ಪಂಚಮಾಧಿಪತಿ ಹಾಗೂ ಅಷ್ಟಮ ಸ್ಥಾನ ನಾವು ನೋಡಿದಾಗನೂ ಸಹ ಒಂದು ಷಷ್ಟಮಾಧಿಪತಿ ಸಂಯೋಗದಿಂದ ಮತ್ತು ಗ್ರಹಣಕ್ಕೀಡಾಗಿರೋದ್ರಿಂದ ವೈವಾಹಿಕ ಜೀವನದಲ್ಲಿ ಒಂದಷ್ಟು ಸಮಸ್ಯೆಗಳು ಉಂಟಾಗುವಂಥದ್ದಿರುತ್ತೆ. ಅಷ್ಟಾಗಿ ಸುಖ ಇರೋದಿಲ್ಲ, ಮಕ್ಕಳಿಂದ ನೆಮ್ಮದಿ ಇರೋದಿಲ್ಲ, ಆರೋಗ್ಯದ ಬಗ್ಗೆ ಹೆಚ್ಚು ಗಮನ ಕೊಡಬೇಕಾಗತ್ತೆ. ಇನ್ನು ತೃತೀಯಾಧಿಪತಿ ಶುಕ್ರ ಮತ್ತು ಕೇತು ಸಂಯೋಗ ಹೊಂದಿರೋದ್ರಿಂದ ಸಹೋದರಿ ಅಥವಾ ಸಹೋದರರ ನಡುವೆ ಅಷ್ಟಾಗಿ ಬಾಂಧವ್ಯತೆ ಇರೋದಿಲ್ಲ. ಇನ್ನು ಅದರ ಜೊತೆಗೆ ಆರೋಗ್ಯದ ವಿಚಾರದಲ್ಲಿನೂ ಸಹ ಕಾಡುವಂಥದ್ದಿರುತ್ತೆ. ಆರೋಗ್ಯದ ಬಗ್ಗೆ ಹೆಚ್ಚು ಗಮನ ಕೊಡೋದು ಸೂಕ್ತ.
ಓಕೆ, ಧನ್ಯವಾದ ಗುರುಗಳೇ.
ಹರೇ ಶ್ರೀನಿವಾಸ.